ಗುರುಮುನಿ ವಸಿಷ್ಠರ ಕೃಪೆಯೋ ಗುರುಮುನಿ ಚತುರ ಸತ್ಯಕೀರ್ತಿ ಇರಲು ನನ್ನ ಚಂದ್ರಮತಿ ಅಗ್ನಿಸಾಕ್ಷಿಯಂ ಕರ ಪಿಡಿದ ಚಂದ್ರಮತಿ ಅಗ್ನಿಸಾಕ್ಷಿಯಂ ಕರ ಪಿಡಿದ ಅಗ್ನಿಸಾಕ್ಷಿಯಂ ಕರ ಪಿಡಿದ ಅರ್ಧಾಂಗಿ ಚಂದ್ರಮತೀರಲು ಈ ಹರಿಶ್ಚಂದ್ರನಿಗೆ ಜಯ. ಗುರುದೇವ ಸತ್ಯಕೀರ್ತಿ. ನಾಂ ರಾಜ್ಯವನ್ನು ಪರಿಪಾಲಿಸುವೆನು ಪರಮಾತ್ಮನ ದಯ ಎನಗಿರಲು. ನಾಂ ರಾಜ್ಯವನ್ನು ಪರಿಪಾಲಿಸುವೆನು ಪರಮಾತ್ಮನ ದಯ ಎನಗಿರಲು. ಸತ್ಯಕೀರ್ತಿಗಳ ನ್ಯಾಯ ಪಾಲನೆಯು.
ಮಹಾಪ್ರಭು, ರಾಜ್ಯದಲ್ಲಿ ಸರ್ವ ಧರ್ಮವು ಧರ್ಮನಿಷ್ಠೆಯಿಂದ ಪ್ರಕಾಶಿಸುತ್ತಾ ಬಡವ ಬಲ್ಲಿರೆಂಬ ಭೇದವಿಲ್ಲದೆ ಸದಾಕಾಲವು ಶಿವನನ್ನು ಶ್ರೀಹರಿಯನ್ನು ಭಜಿಸುತ್ತಾ ತ್ಯಾಗಶೀಲರಾಗಿ ಸತ್ಯವಂತರಾಗಿ
ತಮ್ಮ ವಿಷಯದಲ್ಲಿ
ಪ್ರತ್ಯಕ್ಷ ದೈವವೆಂದು ಭಾವಿಸಿದ್ದಾರೆ ಮಹಾಪ್ರಭು.
ಬಲ ಬಲ, ಬಹಳ ಸಂತೋಷ.
ಒಂದೇ ಸ್ವರ್ಗ, ಸತ್ಯಾತ್ಮನಿಗೆ ಪುನರ್ಜನ್ಮವಿಲ್ಲ, ಪಾಪಗಳ ಭಯವಿಲ್ಲ. ಆದರೆ ಪ್ರಾರಬ್ಧ ಮಾತ್ರ ತಪ್ಪಿದ್ದಲ್ಲ.
ಪೂಜ್ಯರೇ, ಪ್ರಾರಬ್ಧದ ಮುಕ್ತಿಗೆ ಪರಿಹಾರವಿಲ್ಲವೇ?
ರಾಜ, ಉಗ್ರವಾದ ದುಷ್ಕರ್ಮಗಳು ಮಾನವರನ್ನು ದುಃಖಾಗ್ನಿಯಿಂದ ದಹಿಸದ ಪ್ರತಿಬಿಂಬವಾಗಿರುವುದು.
ಆಹಾ,
ಇದೇ ಜನ್ಮ.
ಮಹಾದೇವ ಮಹಾದೇವ.
ಪೂಜ್ಯರಿಗೆ ನಮೋ ನಮಃ.
ಸರ್ವೇ ಜನ ಸುಖಿನೋ ಭವಂತು. ವಸಿಷ್ಠ ಮುನಿಗಳಿಗೆ ನಮೋ ನಮಃ.
ಪೂಜ್ಯರಿಗೆ ಪ್ರತಿವಂದನೆಗಳು. ಕುಳಿತುಕೊಳ್ಳಿ.
ವಸಿಷ್ಠರೇ, ಯಾರಿಗೂ ಆಮಂತ್ರಣವಿಲ್ಲದೆ ಬಹು ಸ್ವಾರ್ಥ ಕಾಮಗಳ ಪರಿಪೂರ್ಣತೆಯನ್ನು ಹರಿತು ಸತ್ಯ, ದಾನ, ನಿಷ್ಠೆ, ನ್ಯಾಯದಿಂದ ರಾಜಸೂತ್ರಗಳನ್ನ ಅನುಸರಿಸುತ್ತಾ ದಾನಶೀಲನೆಂದೂ ಖ್ಯಾತಿಗೊಳಿಸಿರುವ ನಿನಗೆ ಹೇಳುವುದೇನಿದೆ? ಸತ್ಯಕ್ಕೆ ಕಂಕಣವನ್ನು ಧರಿಸಿ
ನನ್ನಲ್ಲೇನಿದೆ? ಇದಕ್ಕೆಲ್ಲ ಪೂಜ್ಯರಾದ ವಸಿಷ್ಠ ಮಹರ್ಷಿಗಳು, ತ್ರಿಲೋಕ ಸಂಚಾರಿಯಾದ ತಮ್ಮಂಥ ಜ್ಞಾನಿಗಳು.
ಹರಿಶ್ಚಂದ್ರ, ನಿನ್ನ ಸತ್ಯವು ಶಾಶ್ವತವಾದುದು. ಅದು ಚತುರ್ಗಗಳಲ್ಲಿ ಪಸರಿಸುವ ಸಮಯವು ಸನ್ನಿಹಿತವಾಗುತ್ತಿರುವುದು.
ಅದೇ ನನ್ನ ಹೃದಯದ ಹಿರಿಯಾಸೆ ಪೂಜ್ಯರೇ.
ಮಹರ್ಷಿಗಳಿರುವರ ಕೃಪಾ ಕಟಾಕ್ಷವು ನನ್ನ ಮೇಲಿರುವಾಗ ಅದೇ ನನ್ನ ಸೌಭಾಗ್ಯ.
ಹರಿಶ್ಚಂದ್ರ, ಸಕಲ ದೇವತೆಗಳ ಆಶೀರ್ವಾದ ನಿನ್ನ ಮೇಲಿರುವುದು.
ಧನ್ಯನಾದ ಗುರುದೇವ.
ಕಾಲಾತೀತವಾಯಿತು, ನಾನಿನ್ನು ಹೊರಡುವೆನು.
ನಮೋ ನಮಃ.
Hello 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 hello. ಪ್ರಭುಗಳಿಗೆ ಜಯವಾಗಲಿ.
ಆಚಾರ್ಯರ ವರ್ತಮಾನವೇನು?
ಸಮಾಧಾನ.
ವಿಶ್ವಾಮಿತ್ರ ಮಹರ್ಷಿಗಳು ದಯಮಾಡಿಸುತ್ತಿದ್ದಾರೆ.
ಏನು, ವಿಶ್ವಾಮಿತ್ರ ಮಹರ್ಷಿಗಳು
ವಿಶ್ವಾಮಿತ್ರ ಮಹರ್ಷಿಗಳಿಗೆ ಬಹುಪರಾಕ್ ಬಹುಪರಾಕ್ ಬಹುಪರಾಕ್.
ಮಹಾಮುನಿಗಳಿಗೆ ನಮಸ್ಕರಿಸುವೆನು. ತಮ್ಮ ಪಾದಸೇವೆಯಲ್ಲೇ ನಿರತನಾಗುವೆನು. ಗುರು ಬ್ರಹ್ಮ ಗುರು ವಿಷ್ಣು ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ. ಆ ಗುರು ಸಾಕ್ಷಾತ್ ಪರಬ್ರಹ್ಮ. ಆ ಆ ಗುರು ಸಾಕ್ಷಾತ್ ಪರಬ್ರಹ್ಮ. ಗುರು ಸಾಕ್ಷಾತ್ ಪರಬ್ರಹ್ಮ. ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ಗುರುವೇ ಗುರುವೇ.
ಹರಿಶ್ಚಂದ್ರ, ಆಯುಷ್ಮಾನ್ ಭವ. ಹ್ಮ್ ಹರಿಶ್ಚಂದ್ರ ನಿರಂತರ ಧರ್ಮ ಪಾರಾಯಣನಾಗಿ ಶುಭಚರಿತನಾಗಿ ಸೂರ್ಯವಂಶಕ್ಕೆ ಅಪಾರವಾದ ಕೀರ್ತಿಯನ್ನು ಸಂಪಾದಿಸಿರುವೆ. <laughs> ನಿನ್ನನ್ನು ನೋಡಿ ನಮಗೆ ಹೆಮ್ಮೆ ಎನಿಸುತ್ತಿದೆ.
ಗುರುದೇವ, ಇದೆಲ್ಲ ತಮ್ಮ ಆಶೀರ್ವಾದ.
ಹರಿಶ್ಚಂದ್ರ, ನಾವೀಗ ಕಾರ್ಯಾರ್ಥಿಯಾಗಿ ಇಲ್ಲಿಗೆ ಬಂದಿದ್ದೇವೆ.
ಅಪ್ಪಣೆ ಮಾಡಿ ಶಿರಸಾವಹಿಸಿ ನಡೆಸಿಕೊಡುತ್ತೇವೆ.
ಹರಿಶ್ಚಂದ್ರ, ಪರಮೇಶ್ವರನ ಪ್ರೀತಿಗಾಗಿ ನಾವೊಂದು ಮಹಾಯಾಗವನ್ನು ಕೈಗೊಂಡಿದ್ದೇವೆ.
ಆಹಾ,
ಅದಕ್ಕೆ ಬೇಕಾಗುವ ಧನವನ್ನು ನಿನ್ನಿಂದ ಪರಿಗ್ರಹಿಸಬೇಕೆಂದು ನಾವು ಸಂಕಲ್ಪಿಸಿಕೊಂಡಿದ್ದೇವೆ.
ಹರಿಶ್ಚಂದ್ರ ಮಹಾಪ್ರಭು, ನಮ್ ಗುರುಗಳು ಕಣ್ಸನ್ನೆ ಮಾಡಿದ್ರೆ ಸಾಕು, ಆ ಕುಬೇರನೆ ಓಡ್ ಬಂದು ಬೇಕಾದಷ್ಟು ಧನರಾಶಿ ಸುರಿಸಿ ಹೋಗ್ತಾನೆ. ಆದ್ರೆ ನಮ್ಮ ಗುರುಗಳು ನಿಮ್ಮ ಮೇಲಿರುವ ಆಗ್ರಹದಿಂದ ಅನುಗ್ರಹದಿಂದ ತಮ್ಮನ್ನೇ ಕೇಳ್ತಾ ಇದ್ದಾರೆ.
ಕೃತಾರ್ಥನಾದೆ, ಕೃತಾರ್ಥನಾದೆ. ಎಷ್ಟು ಧನ ಬೇಕು ಗುರುದೇವ?
ಹರಿಶ್ಚಂದ್ರ, ಮಹೋನ್ನತವಾದ ಮಾತಂಗದ ಮೇಲೆ ಮಹಾದೀರ್ಘಕಾಯನು ಮಹಾಬಲಶಾಲಿಯೂ ಆದ ವ್ಯಕ್ತಿಯೊಬ್ಬನು ಏರಿ ನಿಂತು ಒಂದು ಕವಡೆಯನ್ನು ಬಲವಂತವಾಗಿ ಆಕಾಶಕ್ಕೆ ರಿವ್ವಿದರೆ ಅದು ಎಷ್ಟು ಎತ್ತರಕ್ಕೆ ಹಾರುತ್ತದೆಯೋ ಅಷ್ಟು ಎತ್ತರ ರಾಶಿ ಹಾಕಿದ ಸುವರ್ಣ ಬೇಕು.
ಕೇಳಿದ ತಕ್ಷಣ ಅಷ್ಟು ರಾಶಿ ಧನ ತಮದಾಯಿತು.
ಗುರುಗಳೇ, ಗುರುಗಳೇ, ಅಷ್ಟೊಂದು ಧನರಾಶಿನ ಹೇಗೆ ಹೊತ್ಕೊಂಡು ಹೋಗೋದಂತ ಭಯ ಪಡ್ತಾ ಇದ್ದೀರಾ?
<laughs> ಸತ್ಯಕೀರ್ತಿ, ಮಹರ್ಷಿಗಳು ಕೇಳಿದಷ್ಟು ಧನ ಸರ್ವಸ್ವವನ್ನು ಸಿದ್ಧಪಡಿಸಿ ಆನೆಗಳ ಮೇಲೆ ಹೇರಿ ಅವರ ಜೊತೆಯಲ್ಲಿ ಆಶ್ರಮಕ್ಕೆ ಕಳುಹಿಸಿಕೊಡಿ.
ಮಹಾಪ್ರಭು.